ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ನೋಡಿ, ಈ ರೀತಿ ಸ್ಲೀವ್ನ ತುಂಬಾನೇ ಸಿಂಪಲ್ ಆಗಿ ಈಸಿ ಮೆಥಡ್ನಲ್ಲಿ ಯಾವ ರೀತಿ ಕಟ್ ಮಾಡಬೇಕು ಹಾಗೆ ಸ್ಟಿಚ್ ಮಾಡಬೇಕು ಅನ್ನೋದರ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಈ ವಿಡಿಯೋ ನೋಡಿ. ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗೇ ಆಗುತ್ತೆ. ಇಷ್ಟ ಆಗೋದ್ರಿಂದ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಇವತ್ತಿನ ಈ ಆನ್ಲೈನ್ ಕ್ಲಾಸ್ನಲ್ಲಿ ಸಿಂಪಲ್ ಆಗಿ ಒಂದು ಸ್ಲೀವ್ಗೆ ಡಿಸೈನ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಸಿಂಗಲ್ ಫೋಲ್ಡ್ ಈಗ ಒಂದ್ ಸ್ಲೀವ್ಸಿಗೆ ತೋರಿಸ್ತಾ ಇದ್ದೀನಿ. ನಿಮ್ಗೆ ಸ್ಲೀವ್ ವಿಡ್ತ್ ಏನ್ ಬೇಕು ಅದಕ್ಕೆ ಒಂದ್ 2 ಇಂಚ್ ಮಾರ್ಜಿನ್ ನ ಸೇರಿಸಿ ನೀವು ಕ್ಲಾತ್ ನ ತಗೋಬೇಕು. ಸೊ ಈಗ ನನಗೆ 6 ಇಂಚ್ ಬರುತ್ತೆ ಆರ್ಮೋಲ್ ರೌಂಡು. ಸೊ 2 ಇಂಚ್ ಸೇರಿಸಿ ತಗೊಂಡಿದ್ದೀನಿ. ಹಾಗೇನೆ ಇಲ್ಲಿ ನಾನು ಸ್ಲೀವ್ ರೌಂಡ್ ನ ಮಾರ್ಕ್ ಮಾಡ್ತಾ ಇದ್ದೀನಿ. ನೋಡಿ, ನಿಮ್ದು ಏನು ಸ್ಲೀವ್ ರೌಂಡ್ ಇರುತ್ತೆ, 4 ಇರ್ಬೋದು, 5 ಇರ್ಬೋದು, ಏನ್ ಸ್ಲೀವ್ ರೌಂಡ್ ಇರುತ್ತೆ ಅದನ್ನ ಮಾರ್ಕ್ ಮಾಡ್ಕೊಳ್ಳಿ. 2 ಇಂಚು ಮಾರ್ಜಿನ್ ಲೈನು ಈ ರೀತಿಯಾಗಿ ತಗೊಳ್ಳಿ. ಹಾಗೇನೆ ಇಲ್ಲಿ ಲೆಂತ್ ನಾನು ಎಷ್ಟು ಬೇಕೋ ಅಷ್ಟನ್ನ ತಗೊಂಡಿದ್ದೀನಿ. ಏನಂತಂದ್ರೆ ನಂಗೆ 7 ಇಂಚ್ ಬೇಕು ಅಂದ್ರೆ 1 ಇಂಚು ಜಾಸ್ತಿ ತಗೋಬೇಕಾಗತ್ತೆ. ಆ ರೀತಿಯಾಗಿ ತಗೊಳ್ಳಿ. ತಗೊಂಡಾದ್ಮೇಲೆ ಇಲ್ಲಿ ನೋಡಿ, ಈಗ ಆರ್ಮೋಲ್ ಡೌನ್ ಏನ್ ಬರುತ್ತೆ ಆ ಡೌನು ಒಂದು 2.5ರಿಂದ 3 ಈ ರೀತಿಯಾಗಿ ತಗೋಬೇಕಾಗತ್ತೆ. 2 ಇಟ್ಕೊಂಡ್ರು ಸಾಕು, 2 2.5 ಒಳಗಡೆ ತಗೊಳ್ಳಿ ಈ ಇದಕ್ಕೆ. ಸೊ 1 ಇಂಚು ನೋಡಿ, ಈಗ ಇಲ್ಲಿ ನಾವು 1 ಇಂಚು ಶೇಪ್ ತೆಗಿಬಾರ್ದು. ಇನ್ ಮಿಕ್ಕಿದಕ್ಕೆ ನೋಡಿ ಈ ರೀತಿಯಾಗಿ ಈಗ ನಾನು ಏನು ಇಲ್ಲಿ ಸ್ಲೀವ್ ಡೌನ್ ನ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಇಲ್ಲಿಗೆ ಈ ರೀತಿಯಾಗಿ ಫಸ್ಟ್ ಒಂದು ಶೇಪ್ ನ ಕೊಡ್ತೀನಿ. ಶೇಪ್ ಕೊಟ್ಟ ಆದ್ಮೇಲೆ ನೋಡಿ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದೀವಲ್ಲ 2 ಇಂಚು ಮಾರ್ಜಿನ್ ಲೈನು, ಈ ರೀತಿಯಾಗಿ ನೀಟಾಗಿ ಒಂದು ಲೈನ್ ನ ಹಾಕೋತಾ ಇದ್ದೀನಿ. ಈ ರೀತಿಯಾಗಿ ಲೈನ್ ಹಾಕಿ ನೀಟಾಗಿ ಇದನ್ನ ಕಟ್ ಮಾಡ್ಕೊಂಡ್ರೆ ನಿಮ್ಗೆ ಸ್ಲೀವ್ ಅನ್ನೋದು ಪರ್ಫೆಕ್ಟ್ ಆಗಿ ರೆಡಿ ಆಗುತ್ತೆ. ಈ ಶೇಪ್ಸ್ ಅನ್ನೋದನ್ನ ಸ್ವಲ್ಪ ನೋಡ್ಕೊಳ್ಳಿ. ಶೇಪ್ ಸ್ವಲ್ಪ ಔಟ್ ಆಯ್ತು ಅಂತಂದ್ರು ನಿಮ್ಗೆ ಸ್ಲೀವ್ ಅನ್ನೋದು ಅಷ್ಟು ಚೆನ್ನಾಗಿ ಬರಲ್ಲ, ಈ ಕುಪ್ಪೆ ಎಲ್ಲ ಬರುತ್ತಲ್ಲ ಆ ರೀತಿಯಾಗಿ ಬಂದ್ಬಿಡುತ್ತೆ. ಸೊ ನೋಡ್ಕೊಂಡು ನೀವು ಕಟಿಂಗ್ ಅನ್ನೋದನ್ನ ಮಾಡ್ಕೊಳ್ಳಿ. ಹಾಗೆ ಮಾರ್ಕ್ ಮಾಡ್ಬೇಕಾದ್ರೆ ಕೂಡ ಅಷ್ಟೇ, ಒಂದ್ಸರಿ ಅಲ್ದೇ 2 ಸತಿ ಶೇಪ್ಸ್ ನ ನೀಟಾಗಿ ನೋಡ್ಕೊಂಡು ನೀವು ಮಾರ್ಕ್ ನ ಮಾಡ್ಕೋಬೇಕು. ಈ ರೀತಿಯಾಗಿ ಬಂದಿದೆ ಸ್ಲೀವ್ ಅನ್ನೋದು. ಈಗ ಇಲ್ಲಿ ನಾನು ಫ್ರಂಟ್ ಶೇಪ್ ನ ತೆಗಿತಾ ಇದ್ದೀನಿ. ನೋಡಿ, ಫ್ರಂಟ್ ಶೇಪ್ ತೆಗಿಬೇಕಾದ್ರೂ ಅಷ್ಟೇ ಒಂದ್ ಅರ್ಧ ಇಂಚು ಮುಕ್ಕಾಲ್ ಇಂಚ್ ಎಲ್ಲ ತೆಗಿಬೇಡಿ. ನೋಡಿ, ಒಂದ್ ಬಿಟ್ಟಂದ್ರೆ ಒಂದ್ ಕಾಲ್ ಇಂಚಷ್ಟು ಬಂದ್ರೆ ಸಾಕು, ಅದಕ್ಕಿಂತ ಜಾಸ್ತಿ ಆಗೋದು ಬೇಡ, ಕಮ್ಮಿ ಆಗೋದು ಬೇಡ. ನೋಡಿ, ಈ ರೀತಿಯಾಗಿ ಬರ್ಬೇಕು. ಬಂದ್ರೆ ನಿಮ್ಗೆ ಪರ್ಫೆಕ್ಟ್ ಆಗಿ ಬರುತ್ತೆ ಸ್ಲೀವ್ ಅನ್ನೋದು. ಲೈನಿಂಗ್ ನ ನಾನು ಈ ರೀತಿಯಾಗಿ ಫಸ್ಟ್ ಕಟ್ ನ ಮಾಡ್ಕೊತಾ ಇದ್ದೀನಿ. ನಾವು ಲೈನಿಂಗ್ ನ ಮಾತ್ರ ಕಟ್ ಮಾಡ್ಕೋಬೇಕು, ಮೇನ್ ಫ್ಯಾಬ್ರಿಕ್ ನ ಕಟ್ ಮಾಡೋದು ಬೇಡ. ಅವಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ನೋಡಿ, ಈಗ ಒಂದು 4 ಇಂಚು, ಇದು ನಮ್ಗೆ ಎಷ್ಟು ಫ್ರಿಲ್ ಬೇಕು ಅನ್ನೋದನ್ನ ನೋಡ್ಕೊಂಡು ಇದನ್ನ ಕಟ್ ಮಾಡ್ಕೋಬಹುದು. ಇಲ್ಲಿನೂ ಅಷ್ಟೇ ಒಂದ್ 2-3 ಇಂಚು ಅಥವಾ 4 ಇಂಚು, ಎರಡು ಸೈಡು 4-4 ಇಂಚು ಬೇಕು ಅಂದ್ರೆ ಆ ತರನು ತಗೋಬಹುದು. ಈಗ ತಗೊಂಡು ನೋಡಿ ಇಲ್ಲಿ ನಾನು ಮಾರ್ಕ್ ನ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಇದು ರೌಂಡ್ ತರ ಬೇಕಾದ್ರೂ ಮಾಡ್ಬೋದು, ವಿ ತರ ಬೇಕಾದ್ರೂ ಮಾಡ್ಬೋದು. ಎರಡು ಶೇಪ್ ಅಲ್ಲಿ ಈ ತರ ನಾವು ಕಟ್ ಮಾಡಿ ಸ್ಲೀವ್ಸ್ ನ ನಾವು ರೆಡಿ ಮಾಡ್ಬೋದಾಗತ್ತೆ. ನಾನೀಗ ರೌಂಡ್ ಶೇಪ್ದು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಮಾರ್ಕ್ನ ಮಾಡ್ಕೊಂಡು ಈ ಶೇಪ್ನ ಕಟ್ ಮಾಡಿ ತೆಗಿಬೇಕು. ಈ ತೆಗ್ದಿದ್ದನ್ನ ಈ ಪೀಸ್ ಏನಿದೆ ಇದನ್ನ ನೀವು ಎಸಿಬೇಡಿ, ಇದು ಬೇಕಾಗತ್ತೆ. ಈಗ ನಾವು ರೆಡಿ ಮಾಡ್ತೀವಲ್ಲ ಆವಾಗ ಬೇಕಾಗತ್ತೆ. ಸೊ ಹಾಗಾಗಿ ನೋಡಿ ಈ ತರ ನಾನೀಗ ರೌಂಡ್ ಶೇಪ್ ಅಂತ ಹೇಳಿದ್ನಲ್ಲ ನೋಡಿ, ಈ ರೀತಿಯಾಗಿ ಬರುತ್ತೆ ಶೇಪ್ ಅನ್ನೋದು. ಈಗ ಇದನ್ನ ನಾವು ಮೇನ್ ಫ್ಯಾಬ್ರಿಕ್ನ ತಗೊಂತಾ ಇದೀವಿ ನೋಡಿ. ಇಲ್ಲಿ ರೈಟ್ ಟು ರಾಂಗ್ ಅನ್ನೋದನ್ನ ನೋಡ್ಕೋಬೇಕು. ಸೊ ರೈಟ್ ಟು ರಾಂಗ್ ನೋಡ್ಕೊಂಡು right to right, right to right ಈ ರೀತಿಯಾಗಿ ನಾವು ಲೈನಿಂಗ್ ಏನ್ ಕಟ್ ಮಾಡ್ಕೊಂಡಿದೀವಿ ಇದನ್ನ ರೈಟ್ ಟು ರೈಟ್ ಇಟ್ಕೊಂಡು ನೋಡಿ ಇಲ್ಲಿಗೆ ಒಂದು ಸ್ಟಿಚ್ನ ಹಾಕೋಬೇಕು. ಹಾಗೆ ಕೆಳಗಡೆಗೂ ಒಂದು ಸ್ಟಿಚ್ನ ಹಾಕೋಬೇಕು. ಕೆಳಗಡೆ ಬೇರೆ ತರ ಬೇಕಾದ್ರೂ ಫಿನಿಶಿಂಗ್ ಮಾಡ್ಬೋದು, ಈ ರೀತಿ ಬೇಕಾದ್ರೂ ಫಿನಿಶಿಂಗ್ ಮಾಡ್ಬೋದು. ಈಗ ಸಿಂಪಲ್ ಮೆಥಡ್ನಲ್ಲಿ ತೋರಿಸ್ತಾ ಇದ್ದೀನಿ. ಈಗ ಇಲ್ಲಿ ಇಲ್ಲಿ ಎರಡು ಕಡೆ ಸ್ಟಿಚ್ ಹಾಕೊಳ್ಳಿ. ಹಾಗೇನೆ ನಾನು ಈ ಪೀಸ್ ಹೇಳದ್ನಲ್ಲ, ಇದನ್ನ ತೆಗಿಬೇಡಿ. ಇದನ್ನ ಏನ್ ಕಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀರ ಇದನ್ನ ಒಂದ್ ಸೈಡ್ ಅಲ್ಲಿ ಇಡಿ. ನಾವು ಜಾಯಿನ್ ಮಾಡಿ ಕಟ್ ಮಾಡ್ಬೇಕಾದ್ರೆ ಇದನ್ನ ಯೂಸ್ ಮಾಡ್ಬೋದು. ಸೊ ತೋರಿಸ್ಕೊಡ್ತೀನಿ. ಸೊ ಈಗ ಇಲ್ಲಿ ನಾವು ಫಸ್ಟ್ ಒಂದು ಸ್ಟಿಚ್ ಹಾಕೊಳ್ಳೋಣ. ಸ್ಟಿಚ್ ಹಾಕ್ಬೇಕಾದ್ರೆ ಒಂದ್ ಕಾಲ್ ಇಂಚ್ ಮಾರ್ಜಿನ್ ಅಲ್ಲಿ ಹಾಕಿ, ಅದಕ್ಕಿಂತ ಕಮ್ಮಿನೂ ಬೇಡ ಜಾಸ್ತಿನೂ ಬೇಡ. ಇಲ್ಲಿನೂ ಅಷ್ಟೇ ಆ ಪಿಂಕ್ ಲೈನು ಕಾಣ್ಬೇಕು, ಕಂಡಾಗ್ಲೇ ನಮ್ಗೆ ಲುಕಿಂಗ್ ಅನ್ನೋದು ಬರೋದು. ಸೊ ನೋಡ್ಕೊಂಡು ಒಂದು ಕಾಲ್ ಇಂಚಲ್ಲಿ ಈ ರೀತಿಯಾಗಿ ಸ್ಟಿಚ್ನ ಹಾಕಿ. ಇಲ್ಲಿ ಸ್ಟಿಚ್ ಹಾಕ್ಬೇಕಾದ್ರೂ ಕೂಡ ಅಷ್ಟೇ ಒಂದೇ ಮಾರ್ಜಿನ್ ಅಲ್ಲಿ ಹಾಕಿ, ಒಂದ್ ಸೈಡ್ ಜಾಸ್ತಿ ಒಂದ್ ಸೈಡ್ ಕಮ್ಮಿ ಈ ರೀತಿಯಾಗಿ ಸ್ಟಿಚ್ ಹಾಕ್ಬೇಡಿ. ಒಂದ್ ಸ್ವಲ್ಪ ಮಿನಿಮಮ್ ಕಚ್ಚ ಬಿಟ್ರೆ ಸಾಕಾಗತ್ತೆ, ಅದಕ್ಕಿಂತ ಜಾಸ್ತಿ ಬಿಡೋದ್ ಬೇಡ. ಇಲ್ಲಿ ಕೂಡ ಅಷ್ಟೇ ಈ ಪಿಂಕ್ ಲೈನು ಸ್ವಲ್ಪ ಕಂಡ್ರೆ ನಿಮ್ಗೆ ಲುಕಿಂಗ್ ಅನ್ನೋದು ಚೆನ್ನಾಗ್ ಬರುತ್ತೆ. ಆ ಗ್ಯಾಪ್ ಅಲ್ಲಿ ನಾನು ಪಿಂಕ್ ಯೂಸ್ ಮಾಡ್ತಾ ಇರೋದ್ರಿಂದ ಪಿಂಕ್ ಕಾಣ್ಲಿ ಅಂತ ಹೇಳಿದ್ದೀನಿ. ಈಗ ಇಲ್ಲಿ ಎಕ್ಸಸ್ ಇರೋ ಕ್ಲಾತ್ ನ ನಾನು ಟ್ರಿಮ್ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿ ಸೆಂಟರ್ ಅಲ್ಲಿ ಮಾತ್ರ ಟ್ರಿಮ್ ಮಾಡಿ ಇಲ್ಲಿ ನ್ಯಾಚ್ನ ಮಾಡ್ಕೊಳ್ಳಿ. ನ್ಯಾಚ್ ಮಾಡ್ಕೊಂಡ್ರೆ ನಿಮ್ಗೆ ಚೆನ್ನಾಗಿ ಟರ್ನಿಂಗ್ ಚೆನ್ನಾಗಿ ಬರುತ್ತೆ. ಹಾಗೆ ಇಲ್ಲಿ ಕೂಡ ಅಷ್ಟೇ ಬಾಟಮ್ ಅಲ್ಲಿ ಎಕ್ಸಸ್ ಇರೋ ಕ್ಲಾತ್ ಏನಿದೆ ಇದನ್ನ ಪೂರ್ತಿ ಟ್ರಿಮ್ ಮಾಡಿ ತೆಗೆದ್ಬಿಡಿ. ಅವಾಗ ನಿಮ್ಗೆ ನೀಟಾಗಿ ಬರುತ್ತೆ ಫಿನಿಶಿಂಗ್ ಅನ್ನೋದು. ಬಟ್ಟೆ ಜರುಗಬಾರ್ದು ಅಂತ ಗುಂಪಿನ ಹಾಕೊಳ್ಳಿ, ಅವಾಗ ನಿಮ್ಗೆ ನೀಟಾಗಿ ಬರುತ್ತೆ. ನಾನು ಹೇಳಿದ್ನಲ್ಲ, ನ್ಯಾಚ್ ಮಾಡ್ಕೊಂಡ್ರೆ ನಿಮ್ಗೆ ಏನಾಗುತ್ತೆ ಅಂದ್ರೆ ಇಲ್ಲಿ ಟರ್ನಿಂಗ್ ಈ ರೌಂಡ್ ಏನ್ ಬಂದಿರುತ್ತೆ ಅದು ಪರ್ಫೆಕ್ಟ್ ಆಗಿ ಬರುತ್ತೆ. ಹಾಗಾಗಿ ಈಗ ಇದನ್ನ ಉಲ್ಟಾ ಮಾಡ್ಕೋಬೇಕು ನೋಡಿ. ಈ ರೀತಿಯಾಗಿ ಏನ್ ಸ್ಟಿಚ್ ಹಾಕೊಂಡಿರ್ತೀರಾ ನ್ಯಾಚ್ ಮಾಡಿ ನೀಟಾಗಿ ಈ ತರ ಉಲ್ಟಾ ಮಾಡ್ಕೊಂಡಾಗ ನಿಮ್ಗೆ ಶೇಪ್ ಅನ್ನೋದು ಪರ್ಫೆಕ್ಟ್ ಆಗಿ ಕುತ್ಕೊಳ್ಳುತ್ತೆ. ಎಲ್ಲೂ ನಿಮ್ಗೆ ಸ್ಟಿಚಿಂಗ್ ಕರೆಕ್ಟ್ ಆಗಿ ಬರ್ದೇ ಇರೋ ತರ ಬರಲ್ಲ, ನೀಟಾಗಿ ಕುತ್ಕೊಳ್ಳುತ್ತೆ ನೋಡಿ. ಈ ರೀತಿಯಾಗಿ ನೀವು ಮಾಡ್ಕೊಂಡಾಗ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ ಉಲ್ಟಾ ಮಾಡಿದಾಗ. ಈಗ ಉಲ್ಟಾ ಮಾಡಿ ಆದ್ಮೇಲೆ ನೀಟಾಗಿ ಅದು ನೀಟಾಗಿ ಸ್ವಲ್ಪ ಜರುಗ್ತಾ ಇರತ್ತೆ, ಕ್ಲಾತ್ ಆ ತರ ಇರುತ್ತಲ್ವಾ. ಸೊ ಹಾಗಾಗಿ ಈ ರೀತಿ ಜರುಗಿಸ್ಕೊಂಡು ನೀಟಾಗಿ ನೀವು ಇಲ್ಲಿ ಎಡ್ಜಿಗೆ ಸ್ಟಿಚ್ನ ಹಾಕ್ಬೇಕು. ಎಡ್ಜಿಗೆ ಸ್ಟಿಚ್ ಹಾಕಿದಾಗ್ಲೂ ನಿಮ್ಗೆ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಇಲ್ಲ ಒಂದ್ಸರಿ ಐರನ್ ಮಾಡ್ಕೊಂಡ್ ಬೇಕಾದ್ರೂ ನೀವು ಸ್ಟಿಚ್ನ ಹಾಕಿ, ಅವಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ನಮ್ಗೆ ಲೈನಿಂಗ್ ಏನಿದೆ ಅದು ಮೇಲೆಲ್ಲ ಕಾಣಬಾರ್ದು, ನೀಟಾಗಿ ಫಿನಿಶಿಂಗ್ ಟೈಪ್ ಅಲ್ಲಿ ಕೂತ್ಕೋಬೇಕು. ಹಾಗಾಗಿ ಈ ರೀತಿಯಾಗಿ ಎಡ್ಜಿಗೆ ನೀವು ಸ್ಟಿಚ್ನ ಹಾಕೊಳ್ಳಿ. ಬಾಟಮ್ ಎಡ್ಜಿಗೆ ಸ್ಟಿಚ್ ಹಾಕಾದ್ಮೇಲೆ ಇಲ್ಲಿ ಏನು ನಾವು ಕಟ್ ಮಾಡ್ಕೊಂಡಿರ್ತೀವಲ್ಲ ರೌಂಡ್ ಟೈಪ್ ಅಲ್ಲಿ, ಅಲ್ಲಿ ಕೂಡ ಅಷ್ಟೇ ಎಡ್ಜಿಗೆ ಸ್ಟಿಚ್ ಬರಬೇಕು ಫ್ರೆಂಡ್ಸ್. ನೋಡಿ, ಇಲ್ಲಿ ಎಡ್ಜಿಗೆ ಸ್ಟಿಚ್ ಬರಬೇಕು, ಮತ್ತೆ ಆ ರೌಂಡ್ ಶೇಪ್ ಏನಿದೆ ಆ ಶೇಪ್ ಪರ್ಫೆಕ್ಟ್ ಆಗಿ ಬರಬೇಕು. ನೀವು ಪರ್ಫೆಕ್ಟ್ ಆಗಿ ಬರಬೇಕು ಅಂದಾಗ ಸುತ್ತ ನ್ಯಾಚ್ ಮಾಡಿ, ನ್ಯಾಚ್ ಮಾಡಿದಾಗ ನಿಮ್ಗೆ ಇಲ್ಲಿ ಸ್ಟಿಚ್ ಆದಾಗ ನೀಟಾಗಿ ಕಾಣುತ್ತೆ, ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ, ಕವರ್ ಆಗಿ ಬರುತ್ತೆ. ಇಷ್ಟು ಸ್ಟಿಚ್ ಹಾಕಾದ್ಮೇಲೆ ನೋಡಿ ಇಲ್ಲಿ ಇದು ಏನ್ ಶೇಪ್ಸ್ ಬಂದಿದೆಯಲ್ಲ ಈ ಸೈಡು ಇಲ್ಲಿ, ಮತ್ತೆ ಈ ಸ್ಲೀವ್ದು ಶೇಪ್ ಇಲ್ಲಿ ಕಟ್ ಆಗಿದೆಯಲ್ಲ ಇದನ್ನು ಅಷ್ಟೇ ನೀಟಾಗಿ ಕೂತ್ಕೊಳ್ಳೋ ತರ ಈ ತರ ಒಂದು ಸ್ಟಿಚ್ ನ ಹಾಕೊಳ್ಳಿ. ಎರಡೂ ಸೈಡ್ ಈ ತರ ಸ್ಟಿಚ್ ಹಾಕಿ ಎಕ್ಸಸ್ ಕ್ಲಾತ್ ಏನ್ ಬಂದಿದೆ ಇದನ್ನೆಲ್ಲ ನೀಟಾಗಿ ನೀವು ಟ್ರಿಮ್ ಮಾಡಿ ತೆಗಿಬೇಕು. ಫಸ್ಟೇ ತೆಗಿಬೋದಲ್ಲ ಅಂತ ಅನ್ಕೋಬಹುದು. ಫಸ್ಟೇ ತೆಗೆದಾಗ ಸ್ವಲ್ಪ ಹೆಚ್ಚು ಕಡಿಮೆ ಇರತ್ತೆ. ಈಗ ನಿಮ್ಗೆ ಕಟ್ ಮಾಡೋದಕ್ಕೆ ಈಸಿ ಆಗತ್ತೆ, ಮತ್ತೆ ಫಿನಿಶಿಂಗ್ ಆಗಿ ನೀಟಾಗಿ ಕುತ್ಕೊಳ್ಳುತ್ತೆ. ಸೊ ಹಾಗಾಗಿ ಸ್ಟಿಚ್ ಹಾಕಿ ನೀಟಾಗಿ ಈ ರೀತಿಯಾಗಿ ರೆಡಿ ಮಾಡ್ಕೋಬೇಕು. ಈ ರೀತಿ ರೆಡಿ ಮಾಡ್ಕೊಂಡಿರೋದಕ್ಕೆ ನೋಡಿ ನೆಟ್ಟೆಡ್ ಕ್ಲಾತ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ನೀವು ಯಾವ ಕ್ಲಾತ್ನ ಬೇಕಾದ್ರೂ ಯೂಸ್ ಮಾಡ್ಬೋದು. ಇಲ್ಲಿ ಬಾರ್ಡರ್ ಅಲ್ಲಿ ಕೆಳಗಡೆ ಪಿಂಕ್ ಇರೋದ್ರಿಂದ ನಾನು ನೆಟ್ ಕ್ಲಾತ್ನ ಯೂಸ್ ಮಾಡ್ತಾ ಇದ್ದೀನಿ. ನೆಟ್ ಕ್ಲಾತ್ ಏನಕ್ಕೆ ಅಂದ್ರೆ ಅವ್ರು ಹೇಳಿರೋದ್ರಿಂದ ಇದೇ ಕ್ಲಾತ್ ಯೂಸ್ ಮಾಡ್ಬೇಕು ಅನ್ನೋದೇನಿಲ್ಲ. ನೀವು ಸ್ಯಾರಿಯಲ್ಲಿ ಬೇರೆ ಯಾವ್ದು ಪೀಸ್ನ ಬೇಕಾದ್ರೂ ಯೂಸ್ ಮಾಡ್ಬೋದು. ನಾನೀಗ ನೋಡಿ ಲೈಟ್ ಆಗಿ ಫ್ರಿಲ್ನ ಕೊಡ್ತಾ ಇದ್ದೀನಿ. ಇದನ್ನ ತುಂಬಾ ಸಣ್ಣ ಸಣ್ಣ ಫ್ರಿಲ್ ಟೈಪ್ ಅಲ್ಲೂ ಕೊಡ್ಬೋದು. ಈಗ ನಾನ್ ಕೊಡ್ತಾ ಇದ್ದೀನಲ್ಲ ಈ ರೀತಿಯಾಗಿ ಬೇಕಾದ್ರೂ ಕೊಡ್ಬೋದು. ಇದು ನಿಮ್ ಚಾಯ್ಸ್, ಫ್ರಿಲ್ ಯಾವ ತರ ಕೊಡ್ತೀರಾ ಅನ್ನೋದು ನಿಮ್ ಚಾಯ್ಸು. ನಾನು ಇಲ್ಲಿ ಸಿಂಪಲ್ ಆಗಿ ಒಂದು ಫೋಲ್ಡಿಂಗ್ ಫ್ರಿಲ್ ಟೈಪ್ ಅಲ್ಲೇನೆ ಕೊಡ್ತಾ ಇದ್ದೀನಿ. ಸ್ವಲ್ಪ ಮಿನಿಮಮ್ ಆಗಿ ಫೋಲ್ಡ್ ಮಾಡಿನೇ ತಗೋತಾ ಇದ್ದೀನಿ ಫ್ರಿಲ್ ಕೊಡೋದಕ್ಕೆ. ಒಂದ್ ಸೈಡ್ ಹೀಗೆ ಫ್ರಿಲ್ ಕೊಟ್ಟಾದ್ಮೇಲೆ ನೋಡಿ ಈ ಸೈಡ್ ಕೂಡ ಅಲ್ಲಿ ಏನ್ ಫ್ರಿಲ್ ತಗೊಂಡಿರ್ತೀವಲ್ಲ ಅದನ್ನೇ ಹಿಡಿದು ನೀಟಾಗಿ ಫ್ರಿಲ್ ನ ಕೊಟ್ಕೋಬೇಕು. ಎರಡೂ ಸೈಡು ಈ ರೀತಿಯಾಗಿ ಸ್ಟಿಚ್ ನ ಹಾಕೋಬೇಕು. ಸ್ಟಿಚ್ ಹಾಕ್ಬೇಕಾದ್ರೆ ಒಂದ್ ಸೈಡ್ ಜಾಸ್ತಿ ಒಂದ್ ಸೈಡ್ ಕಮ್ಮಿ ತರ ಹಾಕ್ಬೇಡಿ. ಒಂದ್ ಮಿನಿಮಮ್ ಕಚ್ಚಾ ಬಿಟ್ಟು ನೀವು ಸ್ಟಿಚ್ ನ ಹಾಕಿ, ಒಂದ್ ಕಾಲ್ ಇಂಚಷ್ಟು ಕಚ್ಚಾ ಇರ್ಲಿ. ಅದಕ್ಕಿಂತ ತೀರಾ ತುದಿಗೆಲ್ಲ ಹಾಕಿದ್ರೇನು ಅಷ್ಟು ಚಂದ ಕಾಣಲ್ಲ, ಮತ್ತೆ ಇದು ಫಿನಿಶಿಂಗ್ ಅನ್ನೋದು ಬರಲ್ಲ, ನಿಮ್ಗೆ ನೀಟಾಗಿ ಕುತ್ಕೊಳ್ಳಲ್ಲ. ಸೊ ಒಂದ್ ಕಾಲ್ ಇಂಚಷ್ಟು ಕಚ್ಚಾ ಬಿಟ್ಟು ಹಾಕಿದ್ರೆ ನಿಮ್ಗೆ ಏನಂತಂದ್ರೆ ಇಲ್ಲಿ ಸ್ಲೀವ್ ಜಾಯ್ನಿಂಗ್ ಅಲ್ಲಿ ಇಲ್ಲಿ ಒಂದ್ ಸೈಡ್ ಒಳಗಡೆಗೆ ಹೋಗುತ್ತೆ, ಹಾಗೇನೆ ಅಲ್ಲಿ ಫಿನಿಶಿಂಗ್ ಅಲ್ಲಿ ಒಂದ್ ಸೈಡ್ ಒಳಗಡೆ ಹೋಗುತ್ತೆ. ಹಾಗಾಗಿ ನೋಡ್ಕೊಂಡು ನೀವು ಒಂದ್ ಕಾಲ್ ಇಂಚ್ ಮಾರ್ಜಿನ್ ಬಿಟ್ಟು ಒಂದೇ ಸಮ ಸ್ಟಿಚ್ ಹಾಕೊಳ್ಳಿ. ನೋಡಿ ಸ್ಟಿಚ್ ಹಾಕಿದೀನಿ, ಈ ರೀತಿಯಾಗಿ ಬಂದಿದೆ. ಇದು ನಿಮ್ಗೆ ನೆಟೆಡ್ ಕ್ಲಾತ್ ಆದ್ರಿಂದ ಹಿಂಗ್ ಕಾಣಿಸ್ತಾ ಇದೆ, ವೇರ್ ಮಾಡಿದಾಗ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಈ ರೀತಿಯಾಗಿ ನೋಡಿ ಕರೆಕ್ಟ್ ಆಗಿ ಈ ಶೇಪ್ ಬಂದಿದೆಯಲ್ಲ. ನೆಕ್ಸ್ಟ್ ಇಲ್ಲಿ ಎಕ್ಸಸ್ ಏನಿದೆ ಇದನ್ನ ಟ್ರಿಮ್ ಮಾಡ್ಕೊಂಡ್ರೆ ನೀಟಾಗಿ ಆಗತ್ತೆ. ಫಸ್ಟ್ ಈಗ ಇಲ್ಲಿ ಮಿನಿಮಮ್ ಇದು ಕರೆಕ್ಟ್ ಆಗಿ ಕಚ್ಚಾ ಎಲ್ಲಾ ಕಡೆ ಕವರ್ ಆಗೋ ರೀತಿಯಲ್ಲಿ ಹಿಡ್ಕೊಂಡು ನೀಟಾಗಿ ನೀವು ಒಂದ್ ಗುಂಪಿನ ಹಾಕೊಳ್ಳಿ. ಗುಂಪಿನ ಹಾಕೊಂಡ್ರೆ ನಿಮ್ಗೆ ಬಟ್ಟೆ ಜರ್ಗಲ್ಲ, ನೀಟಾಗಿ ನೀವು ಸ್ಟಿಚ್ ಹಾಕೋಬಹುದು ಅನ್ನೋದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ಇಲ್ಲಿ ಈ ರೆಡಿ ಮಾಡ್ಕೊಂಡು ಈಗ ಇಲ್ಲಿ ಸ್ಟಿಚ್ನ ಹಾಕಿ. ಸ್ಟಿಚ್ ಹಾಕ್ಬೇಕಾದ್ರೆ ನೋಡಿ ಇಲ್ಲಿ ಎಡ್ಜಿಗೆ ನೀವು ಫಸ್ಟ್ ಏನು ಫಿನಿಶಿಂಗ್ ಮಾಡ್ಕೊಂಡಿರ್ತೀರಲ್ಲ ಆ ಎಡ್ಜಿಗೆ ನೀಟಾಗಿ ನೀವು ಸ್ಟಿಚ್ನ ಹಾಕೊಳ್ಳಿ. ಹಾಗೆ ನೆಟೆಡ್ ಕ್ಲಾತ್ ನೀಟಾಗಿ ಕವರ್ ಆಗ್ಬೇಕು. ಕವರ್ ಆಗೋ ರೀತಿಯಲ್ಲಿ ಇಟ್ಕೊಂಡು ನೀಟಾಗಿ ಸ್ಟಿಚ್ನ ಹಾಕೊಂಡು ನೆಕ್ಸ್ಟ್ ನೀವು ಇನ್ನೂ ಒಂದು ಸ್ಟಿಚ್ನ ಹಾಕೊಂಡ್ರೆ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಮತ್ತೆ ಇಲ್ಲಿ ಫ್ರಿಲ್ ಯಾವ ಕಡೆ ಟರ್ನ್ ಆಗಿರುತ್ತೆ ಅದನ್ನ ಒಂದ್ಸರಿ ನೋಡ್ಕೊಳ್ಳಿ. ಸ್ವಲ್ಪ ಇಲ್ಲಿ ಸ್ಟಿಚ್ ಹಾಕ್ಬೇಕಾದ್ರೆ ಆ ಕಡೆ ಈ ಕಡೆ ಸ್ವಲ್ಪ ಟರ್ನ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತೆ ಅದ್ರ ಪಕ್ಕಕ್ಕೆ ಒಂದು ಕಾಲ್ ಇಂಚ್ ಗ್ಯಾಪ್ ಅಲ್ಲಿ ಇನ್ನೊಂದು ಸ್ಟಿಚ್ ಹಾಕಿ, ಅವಾಗ ನಿಮ್ಗೆ ಗ್ರಿಪ್ ಆಗಿ ಕೂತ್ಕೊಳ್ಳುತ್ತೆ. ಮತ್ತೆ ಲುಕಿಂಗ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿಯಾಗಿ ಫಸ್ಟ್ ಒಂದು ಸ್ಟಿಚ್ ಹಾಕಿ ಅದ್ರ ಪಕ್ಕಕ್ಕೆ ಮತ್ತೆ ಇನ್ನೊಂದು ಸ್ಟಿಚ್ನ ಹಾಕಿ ಹಾಕಿ ಆದ್ಮೇಲೆ ನೋಡಿ ಇಲ್ಲಿ ಎಕ್ಸಸ್ ಇದೆಯಲ್ಲ ಇದನ್ನೆಲ್ಲ ನೀಟಾಗಿ ಈ ತರ ಟ್ರಿಮ್ ಮಾಡ್ಬಿಡಿ. ನಿಮ್ಗೆ ಅದೆಲ್ಲ ಅಷ್ಟು ಏನು ಬೇಕಾಗಲ್ಲ. ಅಲ್ಲದೆ ಇದು ನೆಟೆಡ್ ಕ್ಲಾತ್ ಆದ್ರಿಂದ ಏನೋ ಓಪನ್ ಅಪ್ ಕೂಡ ಆಗಲ್ಲ. ನಿಮ್ಗೆ ಬೇರೆ ಕ್ಲಾತ್ ಯೂಸ್ ಮಾಡಿರ್ತೀರಾ ಅಂದ್ರೆ ಅಲ್ಲಿ ಫಿನಿಶಿಂಗ್ ಮಾಡ್ಕೊಳ್ಳಿ, ಅಥವಾ ಯಾವ್ದಾದ್ರು ಒಂದು ಹೆಮ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಮಾಡ್ಕೋಬಹುದಾಗತ್ತೆ. ನೋಡಿ ಈ ರೀತಿಯಾಗಿ ಕೂತ್ಕೊಂಡಿದೆ. ಈಗ ಏನು ಅಂದ್ರೆ ಈ ಕ್ಲಾತ್ನ ಇಟ್ಬಿಟ್ಟು ಇಲ್ಲಿ ಎಕ್ಸಸ್ ಏನ್ ಬಂದಿದೆ ಆ ಸ್ಲೀವ್ ಶೇಪಿಗಿಂತ ಔಟ್ ಸೈಡ್ದು ನೀಟಾಗಿ ಇದನ್ನ ಟ್ರಿಮ್ ಮಾಡಿ ತೆಗೆದ್ಬಿಡಿ. ತೆಗೆದಾಗ ನೋಡಿ ಈ ರೀತಿಯಾಗಿ ಬಂದಿರತ್ತೆ ಸ್ಲೀವ್ ಶೇಪ್ ಅಂತ. ಈಗ ಇಲ್ಲಿ ನೋಡಿ ಈ ರೀತಿ ಸ್ಲೀವ್ ವೇರ್ ಮಾಡಿದಾಗ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ, ಗ್ರಿಪ್ ಆಗಿ ಕೂತ್ಕೊಳ್ಳುತ್ತೆ, ಮತ್ತೆ ಲುಕಿಂಗ್ ತುಂಬಾನೇ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಇದು. ಸೊ <coughs> ಸೈಡು ಮಾಡಿ ತೋರಿಸ್ತೀನಿ ನೋಡಿ ಯಾವ ರೀತಿ ಬಂದಿದೆ ಅಂತ. ಅಲ್ಲದೆ ಇದನ್ನು ಅಷ್ಟೇ ಹೇಳಿದ್ನಲ್ಲ, ಕ್ಲಾತ್ ನಾವು ಯಾವ್ದನ್ನ ಬೇಕಾದ್ರೂ ಯೂಸ್ ಮಾಡ್ಬೋದು. ಈ ರೀತಿ ಕೂತ್ಕೊಂಡಾಗ ನಿಮ್ಗೆ ಸ್ಲೀವ್ ವೇರ್ ಮಾಡಿದಾಗ ಈ ರೀತಿ ಕೂತ್ಕೊಳ್ಳುತ್ತೆ, ತುಂಬಾನೇ ಚೆನ್ನಾಗಿ ಬರುತ್ತೆ. ಇಲ್ಲಿ ಒಂದ್ ಸೈಡ್ ಮಾಡಿ ತೋರಿಸ್ತೀನಿ. ಮಾರ್ಜಿನ್ ಲೈನು ಸ್ವಲ್ಪ ಇಲ್ಲಿ ಕಾಣಿಸ್ತಾ ಇಲ್ಲ, ಆ ಸೈಡ್ ಇದೆಯಲ್ಲ, ಸೊ ಹಂಗಾಗಿ ಈ ಸೈಡ್ ಬಾಟಮ್ ಅಲ್ಲಿ ಮಾಡಿದಾಗ ನಿಮ್ಗೆ ನೀಟಾಗಿ ಕಾಣುತ್ತೆ. ಸೊ ನೋಡ್ಕೊಳ್ಳಿ, ಇಲ್ಲಿ ವೇರಿಯೇಷನ್ ಏನು ಆಗದೆ ಇರೋ ತರ ಅಪ್ ಅಂಡ್ ಡೌನ್ ಅನ್ನೋದು ಕೂಡ ಬರಲ್ಲ. ಶೇಪ್ಸ್ ಪರ್ಫೆಕ್ಟ್ ಆಗಿತ್ತು ಅಂತ ಅಂದಾಗ ತುಂಬಾನೇ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಮತ್ತೆ ಫಿನಿಶಿಂಗು ಅಷ್ಟೇ ತುಂಬಾನೇ ಚೆನ್ನಾಗಿ ಬರುತ್ತೆ. ನೋಡಿ ವೇರ್ ಮಾಡಿದಾಗ ಯಾವ ರೀತಿ ಕಾಣುತ್ತೆ ಅಂತ ತುಂಬಾನೇ ಅಟ್ರಾಕ್ಟಿವ್ ಆಗಿರತ್ತೆ ಸ್ಲೀವ್. ನಾವು ಬ್ಯಾಕಿಗೆ ಏನ್ ಡಿಸೈನ್ ಮಾಡ್ತೀವಿ ಹಾಗೇನೆ ಸ್ಲೀವ್ ಕೂಡ ಡಿಸೈನ್ ಆಗಿತ್ತು ಅಂದ್ರೇನೆ ಲುಕ್. ಸ್ಲೀವ್ ನಾರ್ಮಲ್ ತಗೊಂಡು ಬ್ಯಾಕಿಗೆ ಮಾತ್ರ ಡಿಸೈನ್
ಮಾಡಿದ್ರೆ ಅಷ್ಟು ಲುಕ್ ಅನ್ಸಲ್ಲ. ಸೊ ಈ ರೀತಿಯಾಗಿ ಟ್ರೈ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ ಬ್ಯಾಕ್ ಹಾಗೆ sleeves ಎಲ್ಲ. ಈ ವಿಡಿಯೋ ನಿಮ್ಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching friends.